ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೆ ಎಸ್ ವೇದ. ಇವತ್ತು ನಾನು ಹೇಳುತ್ತಿರುವ ಕಥೆಯ ಹೆಸರು ಶ್ರಮಕ್ಕೆ ತಕ್ಕ ಫಲ. ಒಂದಾನೊಂದು ಕಾಲದಲ್ಲಿ ಒಂದು ಊರಿತ್ತು. ಆ ಊರಿನಲ್ಲಿ ಒಂದು ಪ್ರಾಥಮಿಕ ಶಾಲೆ ಇತ್ತು. ಆ ಶಾಲೆಯ ಒಬ್ಬ ಮಾಸ್ಟರ್ ಹೆಸರು ರಾಮ ಮಾಸ್ಟ್ರೆಂದು. ಅವರು ತಮ್ಮ ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು. ಮಕ್ಕಳು ಕೂಡ ಮಾಸ್ಟ್ರನ್ನು ತುಂಬಾ ಪ್ರೀತಿಸುತ್ತಿದ್ದರು. ಮಾಸ್ಟ್ರಿಗೆ ತಮ್ಮ ಮಕ್ಕಳು ಆಟದಲ್ಲೂ ಹಾಗೂ ಪಾಠದಲ್ಲೂ ಒಂದು ಹೆಜ್ಜೆ ಮುಂದಿರಬೇಕೆಂದು ಯಾವಾಗಲೂ ಆಸೆ ಮಾಡುತ್ತಿದ್ದರು. ಹಾಗೆ ಅವರು ಸಂಜೆಯಾದ ಕೂಡಲೇ ಊರಿನ ಮಧ್ಯದ ದೇವಸ್ಥಾನದಲ್ಲಿ ಹಿರಿಯರಿಗೆಲ್ಲ ಪಾಠ ಮಾಡುತ್ತಿದ್ದರು. ಹಾಗೆ ಅವರಿಗೆ ಒಬ್ಬ ಮಗನಿದ್ದನು. ಅವನ ಹೆಸರು ಮಂಜುನಾಥ ಎಂದು. ರಾಮ ಮೇಷ್ಟ್ರಿಗೆ ತನ್ನ ಮಗ ದೊಡ್ಡ ವಿದ್ವಾಂಸನಾಗಬೇಕೆಂದು ಆಸೆ ಪಡುತ್ತಿದ್ದರು. ಆದರೆ ಅವನು ಅದಕ್ಕೆ ತದ್ವಿರುದ್ಧ. ಅವನು ತುಂಬಾ ಸೋಮಾರಿಯಾಗಿದ್ದನು. ಒಂದು ದಿವಸ ರಾಮ ಮಾಸ್ಟ್ರು ತನ್ನ ಮಗನ ಬಟ್ಟೆ ಬರಿ ವಸ್ತ್ರಗಳನ್ನೆಲ್ಲ ಮೂಟೆಯಲ್ಲಿ ಕಟ್ಟಿ ಹೊರಗೆ ಎಸೆದರು ಮತ್ತು ತನ್ನ ಮಗನನ್ನು ಕರೆಸಿ ಹೇಳಿದರು, ನೀನು ಮನೆ ಬಿಟ್ಟು ಹೋಗು ಎಂದು. ಅದಕ್ಕೆ ಅವನು ಬೇಜಾರು ಮಾಡಿಕೊಂಡು ತನ್ನ ಬಟ್ಟೆ ಬರಿಗಳನ್ನೆಲ್ಲ ತೆಗೆದುಕೊಂಡು ಅಲ್ಲಿ ಇಲ್ಲಿ ಅಲಿಯಲು ಶುರು ಮಾಡಿದನು ಮತ್ತು ಕೊನೆಗೆ ಒಂದು ದೇವಸ್ಥಾನದ ಬಳಿ ಹೋಗಿ ಕುಳಿತನು. ಆ ಮ ದೇವಸ್ಥಾನದ ಪಕ್ಕ ಒಂದು ಮರ ಇತ್ತು. ಆ ಮರದ ಕೆಳಗೆ ಒಬ್ಬ ಋಷಿ ಮುನಿ ಜಪ ಮಾಡುತ್ತಿದ್ದರು. ಅದನ್ನು ಕಂಡ ಮಂಜುನಾಥ ತನ್ನ ಕಷ್ಟಗಳನ್ನೆಲ್ಲ ಹೇಳಬಹುದು ಎಂದು ಹೋಗಿ ಋಷಿಮುನಿಯ ಬಳಿ ನಮಸ್ಕರಿಸಿ, ಋಷಿಗಳೇ, ನಾನು ದೊಡ್ಡ ವಿದ್ವಾಂಸನಾಗಬೇಕೆಂದಿದ್ದೇನೆ, ಆದರೆ ಹೇಗೆ ಎಂದು ಕೇಳಿದನು. ಅದಕ್ಕೆ ಋಷಿಗಳು ಹೇಳಿದರು, ನೀನು ಮೂರು ತಿಂಗಳ ಕಾಲ ಸಾವಿರ ಬಾರಿ ದೇವರ ನಾಮವನ್ನು ಜಪಿಸು ಎಂದು ಹೇಳಿದರು. ಅದಕ್ಕೆ ಅವನು ಸರಿ ಗುರುಗಳೇ ಎಂದು ಹೇಳಿ ನದಿಯ ದಡದಲ್ಲಿರುವ ಒಂದು ದೊಡ್ಡ ಬಂಡೆಕಲ್ಲಿನ ಮೇಲೆ ಹೋಗಿ ಕುಳಿತು ಜಪ ಮಾಡಲು ಶುರು ಮಾಡಿದರು. ಇದನ್ನು ಕಂಡ ಒಬ್ಬ ಊರಿನ ಹಿರಿಯ ಹೇಳಿ ಹೇಳಿದರು, ಇವರನ್ನು ಹೀಗೆ ಬಿಟ್ಟರೆ ಅವನು ಹಾಳಾಗಿ ಹೋಗುತ್ತಾನೆ ಎಂದು. ಹಾಗೆ ಒಂದು ದಿವಸ ಅವರು ಉಪಾಯ ಮಾಡಿ ಹೋಗಿ ಆ ಬಂಡೆಯ ಪಕ್ಕ ಕುಳಿತು ಮರಳನ್ನು ತೆಗೆದು ನೀರಿಗೆ ಎಸೆಯಲು ಶುರು ಮಾಡಿದರು. ಇದನ್ನು ಮಂಜುನಾಥ ಕುತೂಹಲದಿಂದ ನೋಡಿದ. ಹಾಗೆ ಅವರ ಹತ್ತಿರ ಹೋಗಿ ಕುಳಿತು ಕೇಳಿದನು, ಸ್ವಾಮಿಗಳೇ, ನೀವು ಏನು ಮಾಡುತ್ತಿದ್ದೀರಿ ಎಂದು. ಅದಕ್ಕೆ ಹಿರಿಯರು ಹೇಳುತ್ತಾರೆ, ನಾನು ಮರಳನ್ನು ತೆಗೆದು ನೀರಿಗೆ ಎಸೆದು ಸೇತುವೆ ಮಾಡುತ್ತಿದ್ದೇನೆ ಎಂದು, ಊರವರಿಗೆಲ್ಲ ಸಹಾಯವಾಗಲಿ ಎಂದು. ಅದಕ್ಕೆ ಮಂಜುನಾಥ ಹೇಳುತ್ತಾನೆ, ನೀವು ಮರಳನ್ನು ನೀರಿಗೆ ಎಸೆಯುವುದರಿಂದ ಅದು ಹೇಗೆ ನಿರ್ಮಾಣವಾಗುತ್ತದೆ ಎಂದು. ಅದಕ್ಕೆ ಅವರು ಹೇಳಿದರು, ನೀನು ಓದದೆ ಬರೆಯದೆ ವಿದ್ವಾಂಸನಾಗಬಹುದೆಂದರೆ ನಾನು ಮರಳನ್ನು ಎಸೆದು ಸೇತುವೆ ನಿರ್ಮಾಣ ಮಾಡಬಹುದಲ್ಲವೇ, ಇವೆರಡು ಒಂದೇ ಅಲ್ಲವೇ ಎಂದು ಹೇಳಿ ಮರಳಿ ಹೋದರು. ಅದನ್ನು ಕೇಳಿದ ಮಂಜುನಾಥ ಯೋಚನೆ ಮಾಡಲು ಶುರು ಮಾಡಿದನು. ಹಾಗೆ ಅವನಿಗೆ ತನ್ನ ತಪ್ಪಿನ ಅರಿವು ಆಯಿತು. ಹಾಗೆ ತನ್ನ ಬಟ್ಟೆ ಬರಿಗಳನ್ನೆಲ್ಲ ತೆಗೆದುಕೊಂಡು ತನ್ನ ಮನೆಗೆ ಹೋಗುತ್ತಾನೆ ಹಾಗೂ ತನ್ನ ತಂದೆ ತಾಯಿ ಹತ್ತಿರ ಕ್ಷಮೆ ಕೇಳುತ್ತಾನೆ. ಹಾಗೂ ಮಾರನೆಯ ದಿವಸದಿಂದ ಅವನು ಓದಲು ಬರೆಯಲು ಶುರು ಮಾಡುತ್ತಾನೆ. ಅದರಲ್ಲಿ ಅವನಿಗೆ ಆಸಕ್ತಿಯೂ ಬಂದಿತು. ಹಾಗೆ ಒಂದು ದಿವಸ ಅವನು ದೊಡ್ಡ ವಿದ್ವಾಂಸನಾದನು. ಈ ಕಥೆಯ ನೀತಿ, ವಿದ್ಯೆ ಇದ್ದರೆ ಮಾತ್ರ ಸಾಲದು, ಬುದ್ಧಿಯೂ ಇರಬೇಕು. ಧನ್ಯವಾದ.